ಹೆಂಗ ಅನ್ಸುತ್ತಪ್ಪ ನಿಮ್ಗೆ? ಸೂಪರ್. ಹಳ್ಳಿ ನಿನಗೆ
ನೋಡ್ ನೀರ್ ಹೆಂಗ್ ಇರ್ತೈತಿ.
ಬೆಸ್ಟಾ? ಏ ನಿಮ್ಮ ಮನಸ್ಸಿಗೆ ಹೇಳ್ರಪ್ಪ, ಫೈನಲ್ ಹತ್ತಿದ್ದೀರಾ, ಏನ್ ಅನ್ಸ್ತೈತಿ
ಸದ್ಯ wonderful place, wonderful trekking.
Sir ನಿಮ್ಮ ಅನಿಸಿಕೆ?
Happy journey.
Super. Welcome back to my YouTube channel ಅಂತ ಹೇಳ್ತಾ ಇವತ್ತು ಎತ್ತಿನ ಭುಜ ಟ್ರಕ್ ಹೋಗ್ತಾ ಇದೀವಿ, ಬನ್ನಿ. ಇವತ್ತಂತ ಫುಲ್ ಚಿತ್ತಾಲ್ ಪತಾಲ್. ಹಳ್ಳಿ ನಿಮ್ಮ ಮನಸ್ಸಿಗೆ ಏನ್ ಅನ್ಸೈತಿ ಈ ಟ್ರಕ್ಕಿನ ಬಗ್ಗೆ?
ನಾವು ಇವತ್ತು ಎಲ್ಲ ಸೇರ್ಕೊಂಡು ಹೋಗ್ತಾ ಇದೀವಿ, ಏನಾಗುತ್ತೋ ಗೊತ್ತಿಲ್ಲ.
ಹಾ,
ಇದೇ ಫಸ್ಟ್ ಟೈಮ್ ಹೊಂಟ್ರ ನಾವು ಟ್ರೆಕ್ಕಿಂಗಿಗೆ.
ಏ ಒಳ್ಳೆ ವ್ಯೂ ಐತ್ ಬರ್ರ. ಆ ಗುಡ್ಡ ಅಂತ ಫುಲ್ ಸ್ನೋ. ಓ ಆ ಕಡೆ ನೋಡಿ, ಆ ಕಡೆ ಅಂತ ಫುಲ್. ಇಲ್ಲಿ ಪಾನ್ ಕಾರ್ಡ್ ತೋರ್ಸ್ಬೇಕಂತೆ, ಬನ್ನಿ ತೋರ್ಸೋಣ ಮೊದ್ಲು. ಸುರಚಿ ಅಂದ್ರೆ ನೋಡಿ ಎರಡು ಗಂಡಸುಗಳು ನಿರ್ರ.
ಅಂಕಲ್ ಬೇಡ, ಆಂಟಿನೇ ಬೇಕ. ಕ್ಯಾಮ್ರಾಮ್ಯಾನ್ ಹೋಗ್ಬೇಕು.
ಅಬ್ಬಾ ಬಾ ಬಾ ಬಾ, ಇಲ್ಲೇ ಬರ್ರಿ, ಇವು ಇವು ಸಾಯ್ತಿರಲ್ ಬರ್ರಿ. ಅಯ್ಯೋ ಇದೇ ಜೋಗ ಜಲಪಾತ ಎರಡನೇದು. ಎರಡು ಕಣ್ಣು ಸಾಲ್ದ ಬಂದಕ್ಕೂ ಒಂದ್ ಸಾರ್ಥಕ. ಇದು ಜಸ್ಟ್ ಎಂಟ್ರಿ ಏನು
ಹೌದು.
ಗೈಸ್. ಇಲ್ಲಿ ನೋಡ್ರಿ, ಇದು ಮರ ಅಲ್ಲಿಂದ ಇಲ್ಲಿವರೆಗೂ ಸೀದಾ ಮರ ಬಿದ್ದೈತಿ, ಸಖತ್ತಾಗೈತಿ. ಮತ್ತೆ ಫೋಟೋ ಶೂಟ್ ಮಾಡ್ಸಕ್ ಮಾತ್ರ.
ಏ
ಏ ಕುಣಿಬೇಡ್ರಪ್ಪ, ಕುಣಿಬೇಡ್ರು.
ಕುಣಿಬೇಡ್ರಿ ಲೇಪ.
ಫೋಟೋಗ್ರಾಫರ್ ಮುಸ್ತಫ ನೋಡ್ರಿ, ಎಂತ ದೊಡ್ಡ ಕಾಲ್ದಾರಿ ಇದೆ ಇಲ್ಲಿ. Nature is beautiful. ಏ ಗುರು
ಸೈಕ್ ಬ್ರೋ.
ನಿಧಾನ ನಿಧಾನ ನಿಧಾನ, ಹತ್ತಿ ಹತ್ತಿ ಮಕ್ಕಳೇ. ನಮ್ಮವ್ವ ಹೇಳಿದ್ಲು ಸುಮ್ಮನೆ ಹೋಗ್ಬೇಡ ಮನ್ಯಾಗ ಎದ್ದು ಬಿಡು ಅಂತ.
ಬರೀ ಇಂಥದೆಯಾ.
ಗೈಸ್ ಇಲ್ಲೊಂದು ದೊಡ್ಡ ಮರ ಐತಿ ನೋಡ್ರಿ ಗೈಸ್, ಬರಬ್ಬರಿ ಹತ್ರ ಐತಿ ಇದು ಮಾತ್ರ. ಬರೀ ನಮ್ಮ ವಿಡಿಯೋ ಮಾಡ್ಕೊಳೋದಲ್ಲ, ಪ್ರಕೃತಿ ಒಂದು ಸ್ವಲ್ಪ ವಿಡಿಯೋ ಮಾಡೋಣ ಅಂತ
ಒಪ್ತೆ ಕಡೆ, ಒಪ್ತೆ.
ನೆಕ್ಸ್ಟ್ ಬರೋದು, ಅದಕ್ಕೋಸ್ಕರ ನಿಮಗೆ ಇಲ್ಲಿಂದ ವಿಡಿಯೋ ಮಾಡ್ತಾ ಇದ್ದೀನಿ ಗಾಯ್ಸ್. ನೋಡ್ರಿ ನೋಡ್ರಿ ನೋಡ್ರಿ, ನಿಮಗೋಸ್ಕರ ನಾವು ವ್ಯೂ ತೋರಿಸ್ತಾ ಇದ್ದೀನಿ. ನಾನು ನೋಡೋದಲ್ಲ, ನಿಮಗೂ ತೋರಿಸೋಣ ಅಂತ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು.
ಹಾಂ, ಸಾಗಲಿ ಮುಂದೆ ಪಯಣ. ವಾ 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 ವಾವ್, ಇನ್ನು ನೋಡೋಕೆ ಇನ್ನೂ ಅದ್ಭುತವಾದಂಥ ವ್ಯೂ ಅದಾವ. ಇನ್ನು ಮುಂದೆ ಹೋಗ್ತಾ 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 ಇನ್ನೂ ಜಾಸ್ತಿ ಆಗೈತಿ. ಇಲ್ಲೆಲ್ಲ ಫುಲ್ ಕೋಲ್ಡ್ ಆಗತ್ತೀವಿ. ವ್ಯೂ ಪಾಯಿಂಟ್ ಆಫ್ ಎತ್ತಿನ ಭುಜ. ಎಷ್ಟೊತ್ತವರೆಗೆ ವೆಯ್ಟ್ ಮಾಡಿದ್ಕೆ ಒಂದು ನೀವೇ ನೋಡಿಬಿಡಿ.
ಯಾರು ಹೇಳಿದ್ದು ಎತ್ತಿನ ಭುಜ ಅಂತ? ಏನೇನು ಕಾಣಂಗಲ್ಲ ಕ್ಯಾಮ್ರಾನಾಗ ಇದು. ಹೌದಾ?
ಯಾವ ಇವೆಲ್ಲ?
ಗೈಸ್, ನಾವು ಸೀದಾ ಅಲ್ಲಿ ಕೆಳಗಿಂದ ಬಂದಿದ್ದೀವಿ. ಕೆಳಗಿಂದ ನೋಡಿ ಇಲ್ಲಿ ರೀಚ್ ಮಾಡ್ಕೊಂತ ಕುಂತಾರೆ ಇವರು ಫೋಟೋ ತಗೊಂಡ್ರೆ ಅಂದ್ರೆ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಫುಲ್ಲು ವ್ಯೂ ಮಾತ್ರ ಫುಲ್ ಫುಲ್ ಮಂಜು ಅಂದ್ರೆ ಮಂಜು ಫುಲ್. ಇನ್ನು ಮ್ಯಾಲಿನ ಸ್ನೋ ಇನ್ನು ಸಖತ್ ಬೀಳಕತ್ತೈತೆ ಮ್ಯಾಲೆ ಅಂತೂ. ಆ ಗುಡ್ಡನ ಕಾಣಂಗಿಲ್ಲ ಬರ್ತಾ ಬರ್ತಾ. Guys, full risky risky risk, full risk ಅಂತ ತಗೋತೀವಿ. ಬರ್ತಾಯಿದ್ರೆ ಜನ ಅಂತರು. ನಮ್ಮ ಹುಡುಗರು ಇಲ್ಲಿದ್ದಾರೆ. ಫುಲ್ ಸುಸ್ತಾಗೈತೆ ಗಾಯ್ಸ್. ಇನ್ನು ಮುಂದೆ ಐತಿನು ನಮ್ಮ ವ್ಯೂ ಪಾಯಿಂಟಿನ ಮುಂದೆ ಐತಿನು. Wow, view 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 view. ಓ point ಇಲ್ಲೇ ಐತ್ರಪ್ಪೋ.
ಬರ್ಲಿ.
ಹಾ, ಇಷ್ಟೊತ್ತವರೆಗೂ ನಾವು ಅದೇ ಪಾಯಿಂಟ್ ಅಂತಂದು ಅಲ್ಲಿ ಫೋಟೋ ತಗೊಳಕತ್ತೀವಿ.
ಶಬ್ಬಾಸ್ ಬೇಟ.
ಗಾಯ್ಸ್, ಒಬ್ಬೊಬ್ಬ ಅಲ್ಲಿ ಸೀದಾ ಇರೋದು. ಹ್ಞೂ, ಸೀದಾ ಮ್ಯಾಲ್ ಗುರು ಅದು. ಅಪ್ಪಪ್ಪಪ್ಪ ಗುರು, ಅಲ್ಲಿ ಜಾರಿ ಬಿದ್ರೆ ಅಂದ್ರೆ
ಅಷ್ಟೇ.
ಇದು ಗೈಸ್ ಇರೋದು ಈ ವ್ಯೂ ಪಾಯಿಂಟ್ ಅಂದ್ರೆ. ಇವಾಗ ಹತ್ತದವಲ್ಲ ಇದು ನಿಜವಾದ ಎತ್ತಿನ ಭುಜ ಅಂದ್ರೆ. ಸ್ವಲ್ಪ ಯಾಮಾರಿದ್ರೆ ಅಲ್ಲಿರ್ತೀವಿ ಸೀದಾ. ಸ್ವಲ್ಪ ಯಾಮಾರಿದ್ರೆ ಹುಷಾರಾಗಿ ಬಿಗಿಯಾಗಿ ಹತ್ಬೇಕು ಇವಾಗ. ಇಲ್ಲಿ ಕಾಣಕತ್ತೈತಿ ವ್ಯೂ. ಕೆಳಗಡೆಯಿಂದ ಅಲ್ಲಿಗೆ ಹೋಗಿ ಅಲ್ಲಿ ನೋಡ್ಕೊಂಬಿಟ್ಟು ಹತ್ಕೊಂಬಿಟ್ಟು ಸೀದಾ ಇಲ್ಲಿ ಬಂದು ಕುಂತಿದ್ದೀವಿ ಹಳಿ. ನಾನು ಲಾಸ್ಟ್ ಇನ್ನೊಂದು ಸ್ವಲ್ಪ ಐತೆ ಅಲ್ಲಿ, ಅದೇ ವ್ಯೂ ಪಾಯಿಂಟ್. ಎತ್ತಿನ ಭುಜ ಫೈನಲ್ ವ್ಯೂ ಇದೆ.
Congratulation brother.
ಹೆಂಗ ಅನ್ಸುತ್ತಪ್ಪ ನಿಮಗೆ? ಸೂಪರ್ ಹಳಿ ನಿನಗೆ ಬೆಸ್ಟಾ? ಏ ನಿಮ್ಮ ಮನಸ್ಸಿಗೆ ಹೇಳ್ರಪ್ಪ, ಫೈನಲ್ ಹತ್ತಿದ್ದೀರಾ, ಏನು ಅನ್ಸ್ತೈತಿ?
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಸದ್ಯ wonderful place, wonderful trekking.
Sir ನಿಮ್ಮ ಅನಿಸಿಕೆ?
Happy journey.
Super.
ಬಂದದಕ್ಕೆ ಸಾರ್ಥಕ ಆಯ್ತು ನಂದು.
ಆದ್ರ ಕುದುರೆ ಮುಖಕ್ಕೆ ಎತ್ತ ಕಾಣ್ಲಿಲ್ಲ, ಅದೇ ಬೇಜಾರು.
ಬರೀ ಇಂಥದೆಯಾ?
ನಾನು ಅದ ಕಟ್ಟ ಕಡೆ ಪ್ರಶ್ನೆ ಉಳಿಸ್ತಾವನು ಕೇಳ್ಕಂದ.
ಈಗ ಉಂಟೆ ಕಟ್ಟ ಕಡೆಯ ಪ್ರಶ್ನೆ.
ಲಾಸ್ಟ್ ವ್ಯೂ ಪಾಯಿಂಟ್ Ettina Bhuja. ಇಲ್ಲಿಂದ ನೀರಿಂದು ಹವಾ ಸೀದಾ ಬರಕತ್ತದ ಮೇಲೆ ನೋಡ್ರಿ ಹೆಂಗ್ ಬರ್ತೈತಿ. ಅವರೇ ಕಾಣ್ತಲ್ಲ ಅಷ್ಟಕ್ಕಂತ ಬರಕತ್ತೈತಿ ಸ್ನೋ ಅದು.